ಬಾದಾಮಿಯಲ್ಲಿ ಪ್ರವಾಸಿಗರಿಗೆ ಟ್ರಾಫಿಕ್ ಕಿರಿಕಿರಿ, ವಾಹನಗಳ ಪಾರ್ಕಿಂಗ್ ತಲೆನೋವು. ಪ್ರವಾಸಿ ತಾಣ ಬದಾಮಿಯ ಮಾನ ಕಳೆಯುತ್ತಿದೆ ಟ್ರಾಫಿಕ್, ಪಾರ್ಕಿಂಗ್ ಕಿರಿಕಿರಿ. ವಿಶ್ವ ಪಾರಂಪರಿಕ ಪ್ರವಾಸಿ ತಾಣದಲ್ಲಿ ಒಂದಾದ ಬಾಗಲಕೋಟೆ ಜಿಲ್ಲೆಯ ಪಟ್ಟದಕಲ್ಲು ಮತ್ತು ಐಹೊಳೆ ಹಾಗೂ ಬಾದಾಮಿ ಆಗಮಿಸುವ ರಾಜ್ಯದ ಪ್ರವಾಸಿಗರಿಗೆ ಬಾದಾಮಿ ನಗರದಲ್ಲಿ ಟ್ರಾಫಿಕ್ ಮತ್ತು ಪಾರ್ಕಿಂಗ್ ಕಿರಿಕಿರಿ ಉಂಟಾಗಿದೆ.
ನಮ್ಮ ಬದಾಮಿಯಲ್ಲಿ ಇಲ್ಲಿ ಇರುವುದು ಏನಪ್ಪ ಅಂದರೆ ಟೂರಿಸ್ಟ್ ಪ್ಲೇಸ್ ಇದು. ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಪ್ಲೇಸ್ ಯಾವ್ದಾರ ಆಗಿದ್ರೆ ಇದು ಬದಾಮಿ ಅಂತ ಅನ್ಬೇಕಾಗುತ್ತೆ ಇವತ್ತಿನ ಸ್ಥಿತಿಯಲ್ಲಿ. ಅದೇ ಥರವಾಗಿ ಒಂದು ತಿಂಗಳ ನಮ್ಮ ಜಾತ್ರಾ ಮಹೋತ್ಸವ ಆಗುತ್ತೆ ಬನಶಂಕರಿ ಮುಂದೆ, ಬಾದಾಮಿ ಬನಶಂಕರಿ ಆ ತಾಯಿ ಜಾತ್ರೆ ಒಂದು ತಿಂಗಳು ಇರೋ ಕಾರಣಕ್ಕಾಗಿ ಈಗ ಮಕ್ಕಳದು ಟೂರಿಸ್ಟ್ ಪ್ಲೇಸ್ ಆಗೋಕ್ಕಾಗಿ ಪಬ್ಲಿಕ್ದಲ್ಲಿ ತೊಂದರೆ ಆಗೋದಂದರೆ ಮಕ್ಕಳಿಗೆ ಹೋಗಾಕ ಒಂದು ತೊಂದರೆ ಆಗುತ್ತೆ. ಇನ್ನೊಂದು ವೆಹಿಕಲ್ಗಳಿಗೆ ಯಾವುದೇ ಥರ ಪಾರ್ಕಿಂಗ್ ಇಲ್ಲ ಇಲ್ಲಿ.
ಪ್ರವಾಸಿಗರಿಗೆ ಏನೇನು ತೊಂದರೆ ಆಗುತ್ತೆ ಇಲ್ಲಿ?
ಪ್ರವಾಸಿಗರಿಗೆ ಈಗ ನೋಡುವಂಥ ವಯಸ್ಸಾದವ್ರು ಬಂದಿರ್ತಾರೆ. ನಾನು ಇರೋದ್ರೊಳಗಡೆನೆ ಒಂದು ಇಂಥ ಟೂರಿಸ್ಟ್ ಪ್ಲೇಸ್ನ ಉತ್ತರ ಕರ್ನಾಟಕ Badami caves, museum caves ನೋಡ್ಬೇಕಂತ ಆಸೆ ಇಟ್ಕೊಂಡು ಬಂದಿರ್ತಾರೆ. ಆ ಆಸೆಗೆ ವೆಹಿಕಲ್ ಅದ್ರ ಹತ್ರ ಹೋದರೆ ಮಾತ್ರ ಮುಟ್ಟಾಕ ಸಾಹಸ ಅಂತ ವಯಸ್ಸಾದವ್ರಿಗೆ ಇರುತ್ತೆ. ವಾಹನಗಳು ನಿಂದಿರ್ತಾವೆ ಇಲ್ಲಿಂತ್ರ. ಆ ವಾಹನಗಳು ಇವಾಗ ಅಲ್ಲಿಂತ್ರ ಅಲ್ಲಿ ಹಚ್ಚಿಬಿಟ್ಟು ಇಲ್ಲಿ ಅಡ್ಡಾಡ್ತಾ ಇದಾರೆ. ಅಡ್ಡಾಡ್ಕೊಂತ ಹಿಂಗೆ ಈ ರೀತಿ ಹೋಗ್ತಾ ಇದಾರೆ ಎಲ್ಲ. ಅವ್ರಿಗೆ ಎಷ್ಟು ಇದಾಗುತ್ತಂದ್ರೆ ನೋವುಗಳು, 1.5 ಕಿಲೋಮೀಟರ್ ನಡಿಬೇಕಲ್ಲ. ಒಂದು ಟೂರಿಸ್ಟ್ ಪ್ಲೇಸ್ ಇದು, ಬಾದಾಮಿ ಚಾಲುಕ್ಯ ಪ್ಲೇಸ್ ಅಲ್ಲ, ಇದಕ್ಕೆ ಭಾಳ ತೊಂದರೆ ಇದೆ. ಇದನ್ನ ಬಿಟ್ಟರೆ ಯಾವುದೂ ತರಕಿಲ್ಲ. ಇವತ್ತು ಮಾರ್ಕೆಟ್ದಲ್ಲಿ ಹೋಗಿ, ಮಾರ್ಕೆಟ್ದಲ್ಲಿ ಒಂದು ಟ್ರಾಫಿಕ್ ಜಾಮ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್. ಅಯ್ಯಪ್ಪ ಅರ್ಜುನ್ ಚಲವಾದಿ.
ಹೌದು, ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಉತ್ತರ ಕರ್ನಾಟಕದ ಪ್ರಸಿದ್ಧ ಪ್ರವಾಸಿ ತಾಣ ಬಾದಾಮಿಯ ಮೇಣಬಸ್ತಿ ವೀಕ್ಷಣೆಗೆ ಸಾವಿರಾರು ವಾಹನಗಳಲ್ಲಿ ಪ್ರವಾಸಿಗರು ಬರುತ್ತಾರೆ. ವರ್ಷದ ಕೊನೆಯಲ್ಲಿ, ಅದರಲ್ಲೂ ಡಿಸೆಂಬರ್ ಮತ್ತು ವರ್ಷದ ಆರಂಭ ಜನವರಿಯಲ್ಲಿ ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆ 10 ಪಟ್ಟು ಹೆಚ್ಚಾಗಿರುತ್ತೆ. ಬಾದಾಮಿ ನಗರದಲ್ಲಿ ರಾಮದುರ್ಗ ಕ್ರಾಸ್ ರಸ್ತೆಯಿಂದ ಎಪಿಎಂಸಿವರೆಗೆ ಟ್ರಾಫಿಕ್ ಜಾಮ್ ಹೆಚ್ಚಾಗಿದ್ದು, ಟಾಫ್ ಜಾಮ್ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಪ್ರವಾಸಿಗರು ಪರದಾಡುವಂತಾಗಿದೆ.
ವಾಹನಗಳ ಪಾರ್ಕಿಂಗ್ಗೆ ವ್ಯವಸ್ಥೆ ಇಲ್ಲದ ಕಾರಣ ಪ್ರವಾಸಿಗರು ಮೇನಬಸ್ತಿಯಿಂದ 2 ಕಿಲೋಮೀಟರ್ ದೂರದ ಎಪಿಎಂಸಿ ಬಳಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಅಲ್ಲಿದ ಪ್ರವಾಸಿಗರು ಮತ್ತು ಉತ್ತರ ಕರ್ನಾಟಕದ ಪ್ರವಾಸಕ್ಕೆ ಆಗಮಿಸಿದ ಶಾಲೆ ಮಕ್ಕಳು 2 ಕಿಲೋಮೀಟರ್ ನಡೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕೆಲವಷ್ಟು ವಾಹನಗಳು ಮೇಣಬಸ್ತಿ ಬಳಿ ತೆರಳುವುದರಿಂದ ಪ್ರವಾಸಿಗರು ಸಂಚಾರ ನಡೆಸುವ ರಸ್ತೆಯಲ್ಲಿ ತುಂಬಾ ಟ್ರಾಫಿಕ್ ಕಿರಿಕಿರಿ ಎದುರಾಗಿದೆ. ಮೇಣಬಸ್ತಿಗೆ ತೆರಳುವ ಮತ್ತು ವಾಪಸ್ ಬರುವ ವಾಹನಗಳಿಂದಾಗಿ ಬಹಳಷ್ಟು ಕಡೆ ವಾಹನ ದಟ್ಟಣೆ ಕಂಡುಬಂದಿದೆ. ರಾಜ್ಯ, ಹೊರರಾಜ್ಯದಿಂದಲೂ ಪ್ರವಾಸಕ್ಕೆ ಬಂದವರು ಪ್ರವಾಸಕ್ಕೆ ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಿಬಿದ್ದು ಪ್ರವಾಸದಲ್ಲಿ ಪ್ರಯಾಸ ಅನುಭವಿಸುತ್ತಿದ್ದಾರೆ. ಮೇಣಬಸ್ತಿಗೆ ಬರುವ ವಾಹನಗಳ ಪಾರ್ಕಿಂಗ್ ಮತ್ತು ಪ್ರವಾಸಿಗರಿಗೆ ಇತರೆ ಸೌಕರ್ಯ ಒದಗಿಸುವಲ್ಲಿ ಬದಾಮಿ ಪ್ರವಾಸೋದ್ಯಮ ಇಲಾಖೆ ಸಂಪೂರ್ಣ ವಿಫಲವಾಗಿದ್ದು, ಪ್ರವಾಸೋದ್ಯಮ ಇಲಾಖೆ ಬಗ್ಗೆ ಪ್ರವಾಸಿಗರು ಅಸಮಾಧಾನ ಮತ್ತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಒಂದು ರೂಲ್ಸ್ ನೋಡಕ್ತಾ ಇಲ್ಲ. ಟಿಕೆಟ್ ತಗೋತಾರೆ ಮತ್ತೆ ನಮ್ಮ ಬಗ್ಗೆ ಟಿಕೆಟ್ 25 ರುಪೀಸ್, 60 ರುಪೀಸ್ ತಗೋತಾರೆ. ಇಲ್ಲಿ ನೋಡ್ರಿ, ಒಂದು ಯಾವುದು ಮೇಂಟೆನೆನ್ಸ್ ಇಲ್ಲ, ಏನಿಲ್ಲ. ನಾವು ಓನ್ ಡಿಸೈಡ್ ಮಾಡಿ ನಾನು ಟ್ರಾಫಿಕ್ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ನಾನು ಬಂದಿದ್ದು ಗದಗದಿಂದ ಬಂದೆ. ಈಗ ನೆಕ್ಸ್ಟ್ ಹೋಗ್ಬೇಕಾಗಿತ್ತು ಪಟ್ಟದಕಲ್ಲೆಲ್ಲ ನೋಡ್ಲಿಕ್ಕೆ. ಇಲ್ಲೇ ಟೈಮ್ ವೇಸ್ಟ್ ಆದ್ರೆ ನಾವು ಮುಂದೆ ಏನು ನೋಡ್ಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ. ರೂಲ್ಸ್ ಗೊತ್ತಿಲ್ಲ, ಟ್ರಾಫಿಕ್ ರೂಲ್ಸ್ ಮಾತಾಡಂಗಿಲ್ಲ ಯಾರು. ಅಡ್ಡ ರಿಕ್ಷಾದವ್ರು ಅಂತಾರೆ, ಸಿಕ್ಕಾಪಟ್ಟೆ ಅಡ್ಡ ಬರ್ತಾ ಇದ್ದಾರೆ. ಸೊ ಅದನ್ನ ಕಂಟ್ರೋಲ್ ಮಾಡ್ತಾರೆ ದಯವಿಟ್ಟು. ಇಷ್ಟೆಲ್ಲ ದಯವಿಟ್ಟು.
ऑलरेडी सब लोग इतना दूर से आते हैं, पूरा ट्रैफिक का कोई मैनेजमेंट नहीं है।
ओके।
पूरा चल के आना पड़ता है और बच्चे लोग को ले जाने में बहुत डिफिकल्ट है और ये गाड़ी भी नहीं अंदर आने देते हैं, तो वो ऑटो, कंपलसरी ऑटो लेना पड़ता है लोगों को।
कितना मीटर क्या चलने का एक तो?
अभी एक पूरा देखेंगे तो 2-3 घंटा चलने में ही चले जाता है, तो ये काफ़ी वही डिफिकल्टी है यहाँ पे।
वो ट्राफिक समस्या है।
होना चाहिए। वहाँ जहाँ पे गाड़ी स्टॉप कर रहे हैं ना, वहाँ पे सीनियर सिटीजन और बच्चों के लिए कुछ फैसिलिटीज रखनी चाहिए।
फैसिलिटी नहीं है इधर।
इलेक्ट्रिक व्हीकल रखनी चाहिए।
यहाँ पे टिकट तो
ಇದಲ್ಲದೆ ಮುಂದೆ ಬರುವ ಜನವರಿ 3ನೇ ತಾರೀಕಿನಂದು ಒಂದು ತಿಂಗಳವರೆಗೆ ನಡೆಯಲಿರುವ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಬಾದಾಮಿ ಬನಶಂಕರಿ ದೇವಿ ಜಾತ್ರೆಗೆ ಬಾದಾಮಿ ನಗರಕ್ಕೆ ಸಾವಿರಾರು ವಾಹನಗಳಲ್ಲಿ ಲಕ್ಷಾಂತರ ಜನರು ಆಗಮಿಸುವರು. ಆಗ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಟ್ರಾಫಿಕ್ ಸಮಸ್ಯೆ ಉಂಟಾಗಲಿದೆ. ನಗರದಲ್ಲಿ ಟ್ರಾಫಿಕ್ ಜಾಮ್ ಕಿರಿಕಿರಿ ತಪ್ಪಿಸಲು ಪೊಲೀಸರು ಈಗಲೇ ಅಗತ್ಯ ಕ್ರಮ ಕೈಗೊಳ್ಳಬೇಕಿದೆ. ಒಟ್ಟಾರೆ ಟ್ರಾಫಿಕ್ ಮತ್ತು ಪಾರ್ಕಿಂಗ್ ಅವ್ಯವಸ್ಥೆ ಬರುವ ಪ್ರವಾಸಿಗರ ಮುಂದೆ ವಿಶ್ವ ಪಾರಂಪರಿಕ ಪ್ರವಾಸಿ ತಾಣ ಬಾದಾಮಿಯ ಮಾನ ಕಳೆಯುತ್ತಿದ್ದು, ಸಂಸದರಾದ ಪಿಸಿ ಗದ್ದಿಗೌಡರ್, ಬಾದಾಮಿ ಶಾಸಕರಾದ ಭೀಮಸೇನ್ ಚಿಮ್ಮನಕಟ್ಟಿ ಇತ್ತ ಗಮನ ಹರಿಸಬೇಕಿದೆ. ಕೆರೂರ ನ್ಯೂಸ್ ವರದಿಯಿಂದಾದರೂ ಇಲ್ಲಿಯ ಪ್ರವಾಸೋದ್ಯಮ ಇಲಾಖೆ ಮತ್ತು ಸ್ಥಳೀಯ ಬಾದಾಮಿ ಪೊಲೀಸರು ಪ್ರವಾಸಿಗರಿಗೆ ಎದುರಾಗಿರುವ ಟ್ರಾಫಿಕ್ ಮತ್ತು ಪಾರ್ಕಿಂಗ್ ಕಿರಿಕಿರಿ ಸರಿಪಡಿಸುತ್ತಾರಾ ಕಾದುನೋಡಬೇಕು. ವರದಿ: ಶ್ರೀಧರ್ ಚಂದರಗಿ, ಕೆರೂರ ನ್ಯೂಸ್ ಚಾನೆಲ್ ಸಂಪಾದಕರು.
ಸರ್, ಅವ್ರು ಒಂದ್ ಕಡೆಯಿಂದ ಲೈನ್
ವೆಹಿಕಲ್ಸ್ಗೆ ಪಾರ್ಕಿಂಗ್ ಒಂದ್ ಕಡೆ ಕೊಡಬೇಕು. ಇಲ್ಲ ಅಂತಂದ್ರೆ ಇಲ್ಲಿಗೆ ವೆಹಿಕಲ್ಸ್ ಬಿಡಬಾರ್ದು. ಸಾಧ್ಯವಾದರೆ ರೀಲೊಕೇಟ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಅಂತ ಹೇಳ್ತಾರೆ, ಸೊ ವ್ಯವಸ್ಥಿತವಾಗಿದ್ರೆ ಚೆನ್ನಾಗಿ.
ಇಲ್ಲಿ ಪ್ರವಾಸಿಗೆ ಏನೇ ತೊಂದರೆ ಆಗ್ತಿದೆ ಸರ್ ಇಲ್ಲಿ?
ಅಲ್ಲಿಂದ ಪ್ರವಾಸ ಬಂದವ್ರಿಗೆ ತೊಂದರೆ ಆಗ್ತೈತಲ್ಲ ಸರ್. ಈಗ ಇವ್ರ ವೆಹಿಕಲ್ಗಳಿಗೆ ಅಲ್ಲೇ ಸ್ಟಾಪ್ ಮಾಡಿಸ್ಬಿಡ್ಬೇಕು. ಇವ್ರನ್ನೆಲ್ಲ ಕರ್ಕೊಂಬಂದು ಇದು ಮಾಡೋದಲ್ಲ.